ಬಿಗ್ ಬಾಸ್ ಮನೆಯಲ್ಲಿ ಪ್ರತಿಯೊಂದು ಸ್ಪರ್ಧಿಗಳು ಯಾವ್ಯಾವ ರೀತಿ ಲೀಡ್ ಮಾಡಿದ್ದಾರೆ, ಯಾವ ರೀತಿ ಆಟ ಆಡಿದ್ದಾರೆ, ಯಾವ ರೀತಿ ಮ್ಯಾನೇಜ್ ಮಾಡಿದ್ದಾರೆ, ಅದನ್ನೆಲ್ಲವನ್ನು ಕೇಳ್ತಾ ಇದ್ದಾರೆ. ಇಲ್ಲಿ ಯಾರಿಗೂ ಅಷ್ಟೊಂದು ವಿರೋಧ ವ್ಯಕ್ತವಾಗಿಲ್ಲ. ಇಲ್ಲಿ ಯಾರು ಯಾರ ಬಗ್ಗೆನೂ ಜಾಸ್ತಿ ನೆಗೆಟಿವ್ ಮಾತಾಡಿಲ್ಲ. ಆ್ಯಕ್ಚುಲಿ ಇಲ್ಲಿ ಸಂಗೀತ ಅವರು ಬಂದ ಮೇಲೆ ಸಿಕ್ಕಾಪಟ್ಟೆ ನೆಗೆಟಿವಿಟಿ ಸ್ಪ್ರೆಡ್ ಆಗಿಬಿಡುತ್ತೆ ಗುರು. ಪ್ರತಿಯೊಬ್ಬರು ಸಂಗೀತಗೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಪ್ರತಾಪ್ ಮತ್ತು ನಮ್ರತಾ ಬಿಟ್ಟು ಉಳಿದವರೆಲ್ಲ ಅವ್ರ ಟೀಮಲ್ಲಿದ್ದವರು ಕೂಡ ಅವರು ಪಾಯಿಂಟ್ಸ್ ಕೊಟ್ಟಿಲ್ಲ ಅಂತ ಒಂದೇ ಒಂದು ಕಾರಣಕ್ಕೆ ಕೆಲವೊಂದು ಪಾಯಿಂಟ್ಸ್ ನಿಮಗೆ ಗೊತ್ತಿರೋ ವಿಷಯನೇ ಅಲ್ಲ. ಪಾಯಿಂಟ್ಸ್ ಸಲುವಾಗಿಯೇ ಆ್ಯಕ್ಚುಲಿ ಇದು ಪಾಯಿಂಟ್ಸ್ ಸಲುವಾಗಿಯೇ ಕ್ಲ್ಯಾಶ್ ಆಯಿತು ಅವ್ರವ್ರ ಮಧ್ಯೆ. ಬಟ್ ಅವರು ಸಂಗೀತ ಅವರು ಅವರ ತನವನ್ನು ಅವರು ಬಿಟ್ಕೊಟ್ಟಿಲ್ಲ ಅಂತಲೇ ಹೇಳ್ಬೋದು. ಅದೇ ಒಂದು ಡಿಸ್ಕಷನ್ನು ಫುಲ್ ಡೀಪಾಗಿ ನಡೀತದೆ ಅಂತಲೇ ಹೇಳ್ಬೋದು. ಸಂಗೀತ ಅವರು ನೋಡಿ, ಅವರು ಯಾವ ರೀತಿಯಪ್ಪ ಅಂದರೆ ಬಕೆಟ್ ಅಂತೂ ಹಿಡಿಯಲ್ಲ ಅವರು ಆ್ಯಕ್ಚುಲಿ. ಆಮೇಲೆ ಇರೋದನ್ನೇ ಡೈರೆಕ್ಟಾಗಿ ಹೇಳ್ತಾರಲ್ಲ, ಅದು ಕೆಲವು ಜನಕ್ಕೆ ಆಗಿ ಬರಲ್ಲ. ಆಮೇಲೆ ಇದಕ್ಕಿಂತ ಮುಂಚೆ ಅವರ ಮೇಲೆ ತುಂಬ ಕೆಟ್ಟ ಅಭಿಪ್ರಾಯ ಇತ್ತು ಹೊರಗಡೆ ಜನಗಳದ್ದು. ಬಟ್ ಇವಾಗಂತೂ ಸಿಗ್ತಿರೋ ಸಪೋರ್ಟ್ ಅಂತೂ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಪ್ರತಾಪ್ ಮತ್ತು ಸಂಗೀತ ಸಪೋರ್ಟ್ ಅಂತೂ ಹೊರಗಡೆ ಯಾವ ರೇಂಜಿಗೆ ಸಿಗ್ತಾ ಇದೆ ಅಂದರೆ ನಿಜವಾಗ್ಲೂ ಅಪ್ರಿಸಿಯೇಟ್ ಮಾಡಲೇಬೇಕು ಇವರಿಗೆ. ಅವ್ರು ಎಷ್ಟೇ ವಿರೋಧ ವ್ಯಕ್ತವಾದರೂ ಕೂಡ ತಮ್ಮ ತಮ್ಮ ತನವನ್ನು ಬಿಟ್ಕೊಟ್ಟಿಲ್ಲ. ಇಲ್ಲಿ ಕಾರ್ತಿಕ್ ಅವರಂತೂ ನಿಜವಾಗ್ಲೂ ಒಂಥರ ಬೇಜಾರಾಗ್ತಾ ಇದೆ. ಕಾರ್ತಿಕ್ ಅವರು ಒಂದು ಕಡೆ ಕ್ರಾಸ್ ಮಾಡಿದ್ರ ಸಂಗೀತ ಅವರಿಗೆ, ಅಂದರೆ ದೂರ ತಳ್ಳಿಬಿಟ್ರ ಅವ್ರಿಗೆ, ಏ ಬಿಡು ಗುರು ಅನ್ನೋ ರೀತಿಯಲ್ಲಿ ಕೇರ್ ಮಾಡದೇ ರೀತಿಯಲ್ಲಿ ಇರ್ತಾ ಇದ್ದಾರೆ. ಇಲ್ಲಿ ವರ್ತೂರ್ ಸಂತೋಷ್ ಅವರು ಎಲ್ಲರೂ ಮಾತಾಡ್ತಾ ಇದ್ದಾರೆ ಸಂಗೀತ ಅವ್ರ ಬಗ್ಗೆ ಫುಲ್ ಟಾರ್ಗೆಟು. ಇಲ್ಲಿ ಶ್ರುತಿ ಮ್ಯಾಮ್ ಮುಂದೆನೂ ಟಾರ್ ಹೆವಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಇನ್ನು ಶೈನ್ ಶೆಟ್ಟಿ ಮತ್ತು ಶುಭ ಪೂಂಜಾ ಅವರು ಬರೋರಿದ್ದಾರೆ, ಅವ್ರ ಮುಂದೆನೂ ಮಾನ ಮರ್ಯಾದೆ ಕಳೀತಾನೆ ಇರ್ತಾರೆ. ನಿಜವಾಗ್ಲೂ ಇದೊಂಥರ ಬೇಜಾರದ ವಿಷಯ. ಸಂಗೀತಗೆ ಎಲ್ಲರೂ ನೆಗೆಟಿವ್ ಏನೇನೋ ಹೇಳ್ತಾರೆ. ಶ್ರುತಿ ಮ್ಯಾಮ್ ಇದ್ದರೆ ಶ್ರುತಿ ಮ್ಯಾಮ್ ಅವರು ನಿಮಗೆ ಇಷ್ಟೊಂದು ಈಗೋ ಇದೆಯಾ ಹಂಗೆ ಹಿಂಗೆ ಅಂತ ಅವರು ಕೂಡ ಚುಚ್ಚಿ ಚುಚ್ಚಿ ಮಾತಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಹೊರಗಡೆ ಜನಗಳ ಸಪೋರ್ಟ್ ಅಂತೂ ಸಂಗೀತ ಮೇಲೆ ಇದ್ದೇ ಇದೆ.